Akashvani Kalaburagi. ಹೊಸ ಓದು ಪುಸ್ತಕ ಪರಿಚಯದ ಸಾಪ್ತಾಹಿಕ ಕಾರ್ಯಕ್ರಮ. ಇಂದಿನ ಹೊಸ ಓದು ಪುಸ್ತಕ ಪರಿಚಯ ಕಾರ್ಯಕ್ರಮದಲ್ಲಿ ಮಾನಶೆಟ್ಟಿ ಬೆಳಕೇರಿ ಅವರ ಸಾವಿರದ ಸತ್ಯಗಳು ಹಾಗೂ ಅಂಬಾರಾಯ್ ಆರ್ ಮಡ್ಡೆ ಅವರ ಬಡವನ ಗುಡಿಸಲು ಈ ಪುಸ್ತಕಗಳ ಪರಿಚಯ ಮಾಡಿಕೊಳ್ಳುವಿರಿ. ಪುಸ್ತಕಗಳನ್ನು ಪರಿಚಯಿಸುತ್ತಾರೆ ಚಂದ್ರಕಲಾ ಎಂ ಪಾಟೀಲ್.
ಸತ್ಯ ಹೇಳಬೇಕು ಎಂದರೆ ಮೊದಲು ಪ್ರಾಮಾಣಿಕನಾಗಿರಬೇಕು ಎಂಬ ನಾಣ್ಣುಡಿಯಂತೆ ಸಾವಿರದ ಸತ್ಯಗಳು ಚುಟುಕು ನುಡಿಗಳು ಭಾಗವೊಂದರ ಪುಸ್ತಕ ಲೇಖಕರು ಮಾನ್ಶೆಟ್ಟಿ ಬೆಳಕೇರಿ. ಇವರು ಇತಿಹಾಸದ ನಿವೃತ್ತ ಪ್ರಾಧ್ಯಾಪಕರು. ಮಾನ್ಶೆಟ್ಟಿ ಅವರು Kalaburagi ಜಿಲ್ಲೆಯ ಚಿಂಚೋಳಿ ತಾಲೂಕಿನ ಚೀಮ್ ಇದ್ಲಾಯಿ ಗ್ರಾಮದವರು. ಇವರು ಕವಿ, ಸಾಹಿತಿ ಮತ್ತು ಇತಿಹಾಸಕಾರರು. ಆಡು ಮುಟ್ಟದ ಸೊಪ್ಪಿಲ್ಲ, ಮಾನ್ಶೆಟ್ಟಿ ಬೆಳಗೇರಿ ಬರೆಯದ ಕನ್ನಡ ಸಾಹಿತ್ಯವಿಲ್ಲ ಎಂದು ಹೇಳುವ ಮಾತು ಇವರಿಗೆ ಒಪ್ಪುತ್ತದೆ. ಯಾಕೆಂದರೆ ಸರ್ಕಾರಿ ಕಾಲೇಜಿನಲ್ಲಿ ಸೇವೆ ಸಲ್ಲಿಸಿ ನಿವೃತ್ತಿಯ ನಂತರವೂ ಬರವಣಿಗೆಯಲ್ಲಿ ತೊಡಗಿಸಿಕೊಂಡಿದ್ದಾರೆಂದರೆ ನಮಗೆಲ್ಲ ಹೆಮ್ಮೆಯಲ್ಲವೇ? ಇವರು ಕನ್ನಡ ಸಾಹಿತ್ಯದಲ್ಲಿ ಕಾವ್ಯ, ಕತೆ, ಕವನ, ವಚನ, ಚುಟುಕು, ಪ್ರಬಂಧ, ವ್ಯಕ್ತಿ ಚಿತ್ರಣ ಮುಂತಾದ ಸಾಹಿತ್ಯ ಪ್ರಕಾರಗಳಲ್ಲಿ ಕೃಷಿ ಮಾಡಿ ಸೈ ಎನಿಸಿಕೊಂಡು ಮತ್ತೆ ಮತ್ತೆ ಹೊಸ ಹೊಸ ಆಲೋಚನೆಯೊಂದಿಗೆ ಕನ್ನಡ ಬರವಣಿಗೆಗೆ ತಮ್ಮ ಅಮೂಲ್ಯ ಸಮಯವನ್ನು ಮೀಸಲಿಟ್ಟು ಕನ್ನಡ ಕಂದನಾಗಿ ಈಗ ಸಾಹಿತ್ಯ ಸೇವೆ ಸಲ್ಲಿಸುತ್ತಿದ್ದಾರೆ. ಇಲ್ಲಿಯವರೆಗೆ ಮಾನ್ಶೆಟ್ಟಿ ಬೆಳಕೇರಿ ಬರೆದ ಪುಸ್ತಕಗಳೆಂದರೆ ಹೊಂಗೊಂಚಲು, ಮತ್ತೆ ಬಂತು ವಸಂತ, ಗಣಿತ ಸಾರ ಸಂಗ್ರಹ, ಕಲ್ಯಾಣ ಕರ್ನಾಟಕ ಸಮಗ್ರ ಇತಿಹಾಸ, ಹೈದರಾಬಾದ್ ಕರ್ನಾಟಕ ವಿಮೋಚನೆ, ಹುಗ್ಗಿ ಸುಗ್ಗಿ, ಕನ್ನಡದ ಕುಲಗುರು, ಬಸಪ್ಪ ಕರ್ಕಾಳೆ, ಬೆಳಕೇ ರಿ ಬೆಳಕು ಮುಂತಾದ ಗ್ರಂಥ ಲೋಕಾರ್ಪಣೆ ಮಾಡಿದ ಶ್ರೀಯುತರು ಈಗ ಮತ್ತೊಂದು ಗ್ರಂಥ ಸಾವಿರದ ಸತ್ಯಗಳು ಈ ಸಾಲು ಹೇಳುತ್ತಿದ್ದೇ ಇದರಲ್ಲಿ ಸತ್ಯದ ಮಾತುಗಳಿವೆ, ಬರಹ ಇದೆ, ಅದು ಚುಟುಕು ನುಡಿಗಳಲ್ಲಿ. ಆಡಿದರೆ ಮಾತು ಹೋಯ್ತು, ಒಡೆದರೆ ಮುತ್ತು ಹೋಯ್ತು ಎನ್ನುವ ನುಡಿಯಂತೆ ತಮ್ಮ ಮನಸ್ಸಿನಿಂದ ಬಂದ ನುಡಿಮುತ್ತುಗಳಿವು. ಈ ಸಾವಿರದ ಸತ್ಯಗಳು ಚುಟುಕು ನುಡಿಗಳು ಭಾಗ ಒಂದರಲ್ಲಿ ಒಟ್ಟು ಐದುನೂರ ಇಪ್ಪತ್ತೇಳು ನುಡಿಮುತ್ತುಗಳಿವೆ. ಅವು ಶುಭನುಡಿ, ಸತ್ಯನುಡಿ, ಮಿತನುಡಿ, ಕಠಿಣವಾದವು, ಸಮಾಜದ ಒಳಿತಿಗೆ ಬರೆದ ನುಡಿಮುತ್ತುಗಳು ಇವು. ಈ ಒಂದು ಪುಸ್ತಕ ಪ್ರಥಮ ಮುದ್ರಣಗೊಂಡಿದ್ದು ಎರಡು ಸಾವಿರದ ಇಪ್ಪತ್ತೈದರಲ್ಲಿ. ಇದರ ಬೆಲೆ ಒಂದೂರ ಇಪ್ಪತ್ತು ರೂಪಾಯಿ. ಒಟ್ಟು ಅರವತ್ತೆರಡು ಪುಟಗಳ ಈ ಪುಸ್ತಕ ಸಾವಿರ ಪ್ರತಿಗಳು ಇವೆ. ಇದಕ್ಕೆ ಅಕ್ಷರ ಜೋಡಣೆ ಮಾಡಿದವರು ಪೂಜಾ ಪ್ರಿಂಟರ್ಸ್ ಬೀದರ್. ಮುದ್ರಕರು ದತ್ತುಸಾಯಿ ಗ್ರಾಫಿಕ್ಸ್. ಈ ಪುಸ್ತಕ ಅರ್ಪಣೆ ಮಾಡಿದ್ದು ಲೇಖಕರ ಪತ್ನಿಯಾದ ಶರಣೆ ವಿದ್ಯಾವತಿಗೆ. ಸ್ಮರಣೆ ಶರಣ್ ಕುಪೇಂದ್ರ ಖಂಡ್ರೆ ಅವರಿಗೆ. ಸಾವಿರದ ಸತ್ಯಗಳು ಚುಟುಕು ನುಡಿಗಳು ಭಾಗವೊಂದಕ್ಕೆ ಸಂದೇಶ ಬರೆದವರು ಪೂಜ್ಯ ಶ್ರೀ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರು. ಚೆನ್ನುಡಿ ಬರೆದವರು ಬಸವರಾಜ್ ಪಾಟೀಲ್ ಸೇಡಂ, ಮಾಜಿ ಸಂಸದರು, ರಾಜ್ಯಸಭೆ, ನವದೆಹಲಿ. ಅನುಭವಕ್ಕೊಂದು ಅನಿಸಿಕೆ ಬರೆದವರು ಹಂಸಕವಿ. ಅಭಿಪ್ರಾಯ ಬರೆದವರು ಬಿ ಕೆ ಬಡಿಗೇರ್. ಲೇಖಕರ ನುಡಿಯಲ್ಲಿ ಪ್ರೋತ್ಸಾಹಿಸಿದ ಎಲ್ಲರನ್ನೂ ಸ್ಮರಿಸುತ್ತಾರೆ. ಮಾನ್ಶೆಟ್ಟಿ ಬೆಳಕೇರಿ ಅವರು ಸುಂದರವಾಗಿ ಬೆನ್ನುಡಿ ಬರೆದವರು ಪಂಚಾಕ್ಷರಿ ಪುಣ್ಯಶೆಟ್ಟಿ ಬೀದರ್ನವರು. ಇದರಲ್ಲಿ ಒಟ್ಟು ಐದುನೂರ ಇಪ್ಪತ್ತೇಳು ನುಡಿಮುತ್ತುಗಳಿವೆ. ಒಂದೊಂದು ಓದಿಸಿಕೊಂಡು ಹೋಗುತ್ತವೆ. ಮೊದಲಿಗೆ ಶುಭಾಶಯದ ಒಂದು ನುಡಿ. ಹೊಸ ವರ್ಷದ, ಹೊಸ ತಿಂಗಳ, ಹೊಸ ದಿನದ, ಹೊಸ ನಿಮಿಷದ ಮತ್ತು ಹೊಸ ಕ್ಷಣದ ಹಾರ್ದಿಕ ಶುಭಾಶಯ ತಮಗೆಲ್ಲರಿಗೂ ಎಂಬ ನುಡಿಯೊಂದಿಗೆ ಪ್ರಾರಂಭಿಸಿ, ಸೀರಿಯಸ್ ರೋಗಿಯೊಬ್ಬನನ್ನು ಆಸ್ಪತ್ರೆಗೆ ತಂದು ಹೇಗಾದರೂ ಮಾಡಿ ಜೀವ ಉಳಿಸಿ ಎಂದು ವೈದ್ಯನ ಕಾಲು ಹಿಡಿದು ಬೇಡಿಕೊಂಡವರು ಶಸ್ತ್ರಚಿಕಿತ್ಸೆಯಾಗಿ ಗುಣಮುಖನಾದ ನಂತರ ಜೀವಕ್ಕೆ ಗಂಡಾಂತರವಿಲ್ಲ ಎಂದು ವೈದ್ಯ ಹೇಳಿದ ತಕ್ಷಣ ಅಬ್ಬಾ ದೇವರು ದೊಡ್ಡವನು ಎಂದು ಹೇಳಿದರು. ವೈದ್ಯರ ನೆನಪೇ ಆಗಲಿಲ್ಲ. ಇದರ ಅರ್ಥ ಸಹಾಯ ಮಾಡಿದ ಜನರನ್ನು ಮರೆಯುವವರ ಸಂಖ್ಯೆ ಹೆಚ್ಚಾಗಿದೆ ಎನ್ನುವುದು ಕವಿಯ ನುಡಿ. ಹೀಗೆ ಅವರು ಬರೆದ ಒಂದೊಂದು ನುಡಿಮುತ್ತುಗಳು ಅದ್ಭುತ. ಅದರಲ್ಲಿ ಕೆಲವೊಂದು ನನಗೂ ತುಂಬ ಇಷ್ಟವಾದವು. ಅವುಗಳಲ್ಲಿ ಇದೂ ಒಂದು. ಅಂಕಲಿಪಿ ಬಾರದವ ಅಂಕಲ್, ಇಂಗ್ಲಿಷನ್ನೇ ಮಾತನಾಡುವವ ಡ್ಯಾಡಿ, ಇವರಿಗೇನು ಬಡವಿದೆ ದಾಡಿ, ಹೊರಸೂಸಲು ಕನ್ನಡ ನುಡಿ. ಇಲ್ಲಿ ನಾಲ್ಕು ಸಾಲಿನ ಈ ನುಡಿಮುತ್ತಿನಲ್ಲಿ ಭಾಷೆಯ ಅಭಿಮಾನ ವ್ಯಕ್ತವಾಗುತ್ತದೆ. ಅದೇ ರೀತಿ ಮತ್ತೊಂದು ನುಡಿಮುತ್ತು. ಅಂಬೇಡ್ಕರ್ ಅವರಿಗೆ ಇಸ್ಲಾಂ ಧರ್ಮ ಸ್ವೀಕರಿಸಲು ನಿಜಾಂ ಏಳು ಕೋಟಿ ಹಣದ ಆಮಿಷವೊಡ್ಡಿದನು. ದೇಶಭಕ್ತ ಅಂಬೇಡ್ಕರರು ಅದನ್ನು ತಿರಸ್ಕರಿಸಿದರು ಎನ್ನುವ ಈ ನುಡಿ ಅವರ ದೇಶಾಭಿಮಾನ, ಪ್ರಾಮಾಣಿಕತೆ ತೋರಿಸುತ್ತದೆ. ಮತ್ತೊಂದು ನುಡಿಮುತ್ತು ಹಕ್ಕು ಕಾದಾಡು, ಕರ್ತವ್ಯ ಕಾಪಾಡು. ಇಲ್ಲಿ ಹಕ್ಕಿನ ಸಲುವಾಗಿ ಹೋರಾಡಬೇಕು, ನಮ್ಮ ಕರ್ತವ್ಯವು ಕಾಪಾಡಬೇಕು ಎಂದು ಇಲ್ಲಿ ಹೇಳುತ್ತಾರೆ. ಪರಿಸರದ ಬಗ್ಗೆ ಜಾಗೃತಿ ಮೂಡಿಸುವ ಈ ನುಡಿ ಮುತ್ತು ನೆರಳು ಹಣ್ಣು ಕೊಡುವ ಒಂದು ಮರ, ನೆಟ್ಟು ಬೆಳೆಸಿದವನ ಜೀವನ ಪಾವನ ಎಂದು ಹೇಳಿದರು. ಅದೇ ರೀತಿ ಭಾಷಾ ಅಭಿಮಾನ, ಕನ್ನಡಕ್ಕಾಗಿ ಕೈ ಎತ್ತು, ಬಾಯಿ ಒಳಗೆ ಬೀಳೋದು ಕೈತುತ್ತು, ಹೀಗೆ ಅನೇಕ ಅನೇಕ ಚಿಕ್ಕ ಚಿಕ್ಕ ನುಡಿಮುತ್ತುಗಳು ಮೌಲ್ಯಯುತ ಅರ್ಥ ಹೊಂದಿವೆ. ಲೇಖಕರು ಹೇಳುವ ಹಾಗೆ ಇಲ್ಲಿ ಬರೆದ ಬರವಣಿಗೆಯ ಧನಾತ್ಮಕ ಟೀಕೆ ಟಿಪ್ಪಣಿಗಳು ಹೊಂದಿದ್ದರೂ ಯಾರದೇ ಮನ ನೋಯಿಸುವ ಉದ್ದೇಶದಿಂದ ಕೂಡಿಲ್ಲವೆಂದು ಮತ್ತು ಅವುಗಳು ಉಪದೇಶಗಳೂ ಅಲ್ಲವೆಂದು ವಿನಮ್ರವಾಗಿ ಮನವರಿಕೆ ಮಾಡಿದ್ದಾರೆ. ಒಟ್ಟಿನಲ್ಲಿ ಬದಲಾದ ಒಂದಿಷ್ಟು ಸಮಾಜಕ್ಕೆ ಬದಲಾದ ನುಡಿಮುತ್ತುಗಳು ಬರೆದಿದ್ದಾರೆ ಲೇಖಕರು ಮಾನಶೆಟ್ಟಿ ಬೆಳಕೇರಿ. ಇತಿಹಾಸಕಾರರಾದ ಇವರಿಂದ ಇನ್ನೂ ಅನೇಕ ಪುಸ್ತಕಗಳು ಹೊರಬರಲಿ ಎಂದು ಆಶಿಸುತ್ತೇನೆ. ಬಡತನ ಶಾಪವಲ್ಲ, ಬಡತನದಲ್ಲಿ ಪ್ರತಿಭಾವಂತರು ಇರ್ತಾರಲ್ಲ ಎನ್ನುವಂತೆ ಈ ಒಂದು ಕವನ ಸಂಕಲನದಲ್ಲಿ ಬಡವನ ಗುಡಿಸಲಲ್ಲಿ ಅರಳಿದ ಕವನ ಸಂಗ್ರಹ ಪುಸ್ತಕ ಇದು. ಇದರ ಲೇಖಕರು ಕೃತಿಕಾರರು ಶ್ರೀ ಅಂಬಾರಾಯ್ ಆರ್ ಮಡ್ಡೆ, ಯುವ ಸಾಹಿತಿ. ಇವರು Kalaburagi ಜಿಲ್ಲೆಯ ಕಮಲಾಪುರ್ ತಾಲೂಕಿನ ಕುರಿಕೋಟ ಗ್ರಾಮದವರು. ಅಂಬಾರಾಯ್ ಅವರು ಶ್ರೇಷ್ಠ ಶಿಕ್ಷಕರಲ್ಲದೆ ಈ ಭಾಗದ ಹೆಮ್ಮೆಯ ನಿರೂಪಕರು. ಇವರು ಪದವೀಧರ ಪ್ರಾಥಮಿಕ ಶಾಲೆಯ ಶಿಕ್ಷಕರು. ಸದಾ ಚಲನಶೀಲ, ಉತ್ಸಾಹಿ ಮತ್ತು ಸ್ವಾಭಿಮಾನ ಸ್ವಭಾವದ ಅಂಬಾರಾಯ್ ಮಡ್ಡೆಯವರು ನೂರಕ್ಕಿಂತ ಹೆಚ್ಚು ಕವಿತೆಗಳನ್ನು ಬರೆದಿರುವರು. ಅವುಗಳಲ್ಲಿ ಕೆಲವು ಕವಿತೆಗಳನ್ನು ಐದು ಬಡವನ ಗುಡಿಸಲು ಹೆಸರಿನಲ್ಲಿ ಕವನ ಸಂಕಲನವನ್ನು ಪ್ರಕಟಿಸಿದ್ದು ತುಂಬಾ ಸಂತೋಷ. ಬೆಳೆಯುವ ಸಿರಿ ಮೊಳಕೆಯಲ್ಲಿ ನೋಡು ಎನ್ನುವಂತೆ ಯುವಕರಾದ, ಶಿಕ್ಷಕರಾದ, ಸಮಾಜದ ಜವಾಬ್ದಾರಿಯುತ ಪವಿತ್ರ ಹುದ್ದೆಯಲ್ಲಿರುವವರು ಅಂಬಾರಾಯ್ ಮಡ್ಡೆ ಅವರು ತಾವು ಕಂಡುಕೊಂಡ ಸತ್ಯವಾದ ಮಾಹಿತಿ ಬರೆದು ಅದಕ್ಕೆ ಬರಹ ರೂಪ ಕೊಟ್ಟು ಬರೆದಿದ್ದು ಇಂದಿನ ಯುವಶಕ್ತಿಗೆ ಪ್ರೇರಣೆ. ಅಂಬಾರಾಯ್ ಮಡ್ಡೆ ಬರೆದ ಕವಿತೆಗಳು ರೈತ, ಸೈನಿಕ, ಸಂಸ್ಕೃತಿಯ ಮಿಲನ, ಕನ್ನಡಕ್ಕೆ ಅಷ್ಟಮುಖಗಳು, ಅವ್ವ, ಕನ್ನಡಕ್ಕೆ ಕನಕ, ನಮ್ಮ Kalaburagi, ಕಮಲಾಪುರದ ಕಂಪು, ಗುರು ಕಾಣಿಕೆ, ನಾವು ಭಾರತೀಯ, ಭವ ಬೆಳಗಿದ ಬಸವ, ಸ್ವಾತಂತ್ರ್ಯ ಬೇಕಿದೆ, ಕನ್ನಡದ ಕೌತುಕ, ನಮ್ಮ ಸಂವಿಧಾನವಿದು ನಮ್ಮದು, ಊರು ಬಿಟ್ಟವರು, ಕಳ್ಳಿಮಠ, ತುಳಜಾಭವಾನಿ, ಶರಣಬಸವ, ಕೃಷಿ ನಾಡ ಹಬ್ಬ ದಸರಾ, ವೀರಭದ್ರ, ಪವಿತ್ರಾತ್ಮ ಮಲೆನಾಡು, ನೋಟು ಓಟು, ಭಾರತ ರತ್ನ, ಬನ್ನಿ ಬಂಗಾರವಾಗೋಣ, ಇವರೆಲ್ಲ ಸಿಗುತ್ತಾರೆ, ನೀರಾಭರಣ ಸುಂದರಿ, ಅರ್ಥಕ್ರಾಂತಿಯ ಅನನ್ಯ, ಗಾಂಧಿ ತೋರಿದ ಮಾರ್ಗ, ನನ್ನ ಬಾಲ್ಯ, ಚರಗ ಚೆಲ್ಲೋಣ, ವಿಶ್ವಮಾನವ ಸಂದೇಶ, ಕನ್ನಡಮ್ಮ, ಸಂವತ್ಸರ, ಅಕ್ಷರದ ಅವ್ವ, ಸಮಾನತೆ, ಸಮನ್ವಯ, ಬ್ರೈಲ್ ಬೆಳಕು, ದೀಪದ ದೀಪ, ಮನಸ್ಸಿನ ಮಮತೆ, ವಾಸ್ತವ್ಯ ಗೌರವಿಸಿ, ಹುಸಿ ಮುನಿಸು, ಸಂಕ್ರಾಂತಿ, ವಿವೇಕ ಪ್ರಭೆ, ಜೀವನ ಪ್ರೇಮ, ಸುಗ್ಗಿಯ ಸಾರ, ಮೋಹದ ಪಾಶ, ನಾನು ಕಾಯಕ ಯೋಗಿ, ಮರಳಿ ಅರಳು, ಸರ್ವೋದಯ, ಅಪ್ಪ, ಉತ್ಸಾಹದ ಹಣತೆ, ನಾವು ಮನುಜರು ಇನ್ನಾರು, ರಾಷ್ಟ್ರಪಿತ ಶ್ರೀರಾಮ, ಬದುಕಿನ ಹಣತೆ, ಗಾಯಗಳ ಚರಿತ್ರೆ, ನಮ್ಮ ಶಾಲೆ, ಸಂವಿಧಾನ, ಉಚಿತ ಕೊಡುಗೆ, ಸತ್ಯಯುಗ, ಸಂಗಮ, ಪುಸ್ತಕ, ಗುರುವಿನ ಗುರಿ, ಭಾರತ ಮತ್ತು ನಾಡದೇವಿ. ಹೀಗೆ ಈ ಕೃತಿಯಲ್ಲಿ ಒಟ್ಟು ಅರವತ್ತೊಂಬತ್ತು ಕವಿತೆಗಳು ಇವು. ಈ ಪುಸ್ತಕ ಮೊದಲ ಮುದ್ರಣ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಪ್ರಕಟವಾಯಿತು. ಇದರ ಬೆಲೆ ಒಂದೂರ ಇಪ್ಪತ್ತು ರೂಪಾಯಿ. ಮುಖಪುಟ ರಾಮು ಕ್ರಿಯನ್, ಬೆಂಗಳೂರು. ಮುದ್ರಣ ವಿಶ್ವಾಸ್ ಪ್ರಿಂಟರ್ಸ್. ಒಟ್ಟು ತೊಂಬತ್ಮೂರು ಪುಟಗಳನ್ನು ಹೊಂದಿರುವ ಈ ಪುಸ್ತಕ ಬಡವನ ಗುಡಿಸಲು ಕವನ ಸಂಕಲನ. ಜನ್ಮದಾತರಿಂದ ತಾಯಿ ಲಕ್ಷ್ಮೀಬಾಯಿ, ತಂದೆ ರಾಮಚಂದ್ರ ಮಡ್ಡೆ ಇವರಿಗೆ ಅರ್ಪಣೆ ಮಾಡಿದ್ದಾರೆ. ಈ ಪುಸ್ತಕಕ್ಕೆ ಶುಭ ಆಶೀರ್ವಾದ ಮಾಡಿದವರು ಡಾಕ್ಟರ್ ಸಿದ್ಧಲಿಂಗ ಮಹಾಸ್ವಾಮಿಗಳು, ಶ್ರೀ ಶಿವಲಿಂಗೇಶ್ವರ ವಿರಕ್ತಮಠ ಕುರಿಕೋಟ, ಪರಮಪೂಜ್ಯ ಶ್ರೀ ಮ ನಿ ಪ್ರ ಸ್ವ ಗುರುಪಾದಲಿಂಗ ಮಹಾಶಿವಯೋಗಿಗಳು, ವಿರಕ್ತಮಠ ಮುತ್ಯನ ಬಬ್ಲಾದ್ ಮತ್ತು ಪೂಜ್ಯ ಶ್ರೀ ವಿರೂಪಾಕ್ಷ ದೇವರು ಕಳ್ಳಿಮಠ ಸಂಸ್ಥಾನ ಮಹಾಗಾಂವ್. ಬಡವನ ಗುಡಿಸಲು ಕವನ ಸಂಕಲನಕ್ಕೆ ಮುನ್ನುಡಿ ಬರೆದವರು ಶ್ರೀ ಸುಭಾಷ್ ಚಂದ್ರ ಕಶೆಟ್ಟಿ ಬಾಚಿನಾಳ್, ಕವಿನುಡಿ ಅಂಬಾರಾಯ್ ಆರ್ ಮಡ್ಡೆ ಹಾಗೂ ಬೆನ್ನುಡಿ ಬರೆದವರು ಡಾಕ್ಟರ್ ಶರಣಪ್ರಕಾಶ್ ವಡ್ಡನ್ಕೇರಿ. ಪ್ರಕಾಶನ ವಿಶ್ವೇಶ್ವರ ಮಡ್ಡೆ, ಪ್ರಕಾಶನ ಕುರಿಕೋಟ. ಅಂಬಾರಾಯ್ ಮಡ್ಡೆ ಸರಳ ವ್ಯಕ್ತಿ, ಮೌಲ್ಯವನ್ನು ಅಳವಡಿಸಿಕೊಂಡ ವ್ಯಕ್ತಿ, ಸದಾ ಚಟುವಟಿಕೆಯಿಂದ ಇರುವ ವ್ಯಕ್ತಿ. ಅವರು ತಾವು ಕಂಡುಕೊಂಡಂಥ ನೋಡಿದಂಥ ಸನ್ನಿವೇಶಗಳನ್ನು ಅಕ್ಷರ ರೂಪ ಕೊಟ್ಟು ಪುಸ್ತಕ ರೂಪದಲ್ಲಿ ಹೊರತಂದಿರುವುದು ತುಂಬ ಸಂತೋಷದ ವಿಷಯ. ಅವರು ಬರೆದ ಮೊದಲ ಕವನ ಸಂಕಲನವೇ ಬಡವನ ಗುಡಿಸಲು. ಅದರಲ್ಲಿ ನನಗೆ ತುಂಬ ಇಷ್ಟವಾದವು ಸಮಾಜಕ್ಕೆ ಈ ಮೂವರ ಪಾತ್ರ ಬಹಳ ಮುಖ್ಯ, ಅವರನ್ನು ಸದಾ ನೆನಪಿಸಬೇಕೆಂದು ಕವಿತೆ ಮೊದಲಿಗೆ ಬರೆದ ರೈತ, ಸೈನಿಕ ಮತ್ತು ಗುರು ಇವು ತುಂಬ ಚೆನ್ನಾಗಿ ಬರೆದಿದ್ದಾರೆ. ರೈತ ಕವಿತೆಯಲ್ಲಿ ನಮ್ಮ ದೇಶದ ರೈತ ಎಲ್ಲರಿಗವನು ಅನ್ನದಾತ, ರೈತನಿಗಂತಾರ ದೇಶದ ಬೆನ್ನೆಲುಬು, ಅವನ ದೇಹ ಮಾಂಸವಿಲ್ಲದ ಬರೀ ಎಲುಬು. ರೈತರ ಕಷ್ಟವನ್ನು ಅರಿತ ಕೃತಿಕಾರರಾದ ಅಂಬಾರಾಯ್ ಆರ್ ಮಡ್ಡೆಯವರು ರೈತನನ್ನು ದೇಶದ ಬೆನ್ನೆಲುಬು ಎಂದು ಎಲ್ಲರೂ ಮಾತಾಡುತ್ತಾರೆ. ಆದರೆ ರೈತನ ನಿಜವಾದ ಕಷ್ಟ ನೋಡಿ ಅವನ ದೇಹ ಹೇಗಿದೆ ಎಂದರೆ ಮಾಂಸವಿಲ್ಲದ ಬರೀ ಎಲುಬು ಎಂದು ಅವರು ಬಗ್ಗೆ ಬರೆಯುತ್ತಾರೆ. ಎರಡನೇ ಕವಿತೆ ಸೈನಿಕ. ಸೈನಿಕ ನಮ್ಮ ರಾಷ್ಟ್ರ ರಕ್ಷಕ, ನಿನಗೆ ನಮಿಸುವೆ ನಾನೊಬ್ಬ ವೀಕ್ಷಕ. ದೇಶವೇ ದೇವರೆಂದು ನಂಬಿರುವ ನೀವು, ನಿನ್ನ ಒಳಿತನ್ನೇ ಪ್ರಾರ್ಥಿಸುವೆ ನಾವು. ಸೈನಿಕರ ಬಗ್ಗೆ ತುಂಬ ಚೆನ್ನಾಗಿ ಬರೆದಿದ್ದಾರೆ. ಇಂದು ನಮ್ಮ ಭಾರತದ ಸೈನಿಕರ ಬಗ್ಗೆ ಇಡೀ ಪ್ರಪಂಚವೇ ನಮ್ಮ ದೇಶದ ಕಡೆ ನೋಡುವಂತೆ ಮಾಡಿದ ಆಪರೇಷನ್ ಸಿಂಧೂರ ಯಶಸ್ವಿಗೆ ಕಾರಣರಾದ ಎಲ್ಲರನ್ನೂ ಮರೆಯಲು ಸಾಧ್ಯವೇ ಇಲ್ಲ. ನೀವು ನಮ್ಮ ರಾಷ್ಟ್ರದ ರಕ್ಷಕರು, ನಾವು ನಮಸ್ಕಾರ ಮಾಡುತ್ತೇವೆ, ದೇಶವೇ ದೇವರೆಂದು ಹಾಗೆ ಸದಾ ನಿಮ್ಮ ಒಳಿತಿಗೆ ಪ್ರಾರ್ಥಿಸುವೆವು ನಾವು ಎನ್ನುತ್ತಾರೆ ಅಂಬಾರಾಯ್ ಆರ್ ವಡ್ಡೆಯವರು. ಮುಂದಿನ ಕವಿತೆ ಜನ್ಮದಾತರನ್ನು ನೆನಪಿಸುತ್ತಾ ಅವ್ವ ಕವನದಲ್ಲಿ ಜೀವನದ ಜೀವಂತ ದೇವತೆ ನಾನೋದಿದ ನನ್ನವ್ವ, ಜೀವನದಲ್ಲಿ ಅವಳು ಉಂಡಳು ಕಹಿಯ ಬರೀ ನೋವ ಎಂದು ಅವನ ಬಗ್ಗೆ ಬರೆದ ಸಾಲು ಕರಳು ಹಿಂಡುವಂತಹದ್ದು. ಅವ್ವನ ದೇವತೆ ಎನ್ನುತ್ತಾರೆ ಕವಿಗಳು. ಹೀಗೆ ಎಲ್ಲ ಕವಿತೆಗಳನ್ನು ಓದಿಸಿಕೊಂಡು ಹೋಗುತ್ತವೆ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಹೆಚ್ಚು ಮೌಲ್ಯಯುತ ಪುಸ್ತಕಗಳು ಅಂಬಾರಾಯ್ ಆರ್ ಮಡ್ಡೆ ಅವರಿಂದ ಹೊರಬರಲಿ ಎಂದು ಆಶಿಸುತ್ತೇನೆ.
ಇದುವರೆಗೆ ಹೊಸ ಓದು ಪುಸ್ತಕ ಪರಿಚಯ ಕಾರ್ಯಕ್ರಮದಲ್ಲಿ ಮಾನಶೆಟ್ಟಿ ಬೆಳಕೇರಿ ಅವರ ಸಾವಿರದ ಸತ್ಯಗಳು ಹಾಗೂ ಅಂಬಾರಾಯ್ ಆರ್ ಮಡ್ಡೆ ಅವರ ಬಡವನ ಗುಡಿಸಲು ಈ ಪುಸ್ತಕಗಳ ಪರಿಚಯ ಮಾಡಿಕೊಂಡಿರಿ. ಪುಸ್ತಕಗಳನ್ನು ಪರಿಚಯಿಸಿದವರು ಚಂದ್ರಕಲಾ ಎಂ ಪಾಟೀಲ್.
ನಿರ್ಮಾಣ ನೆರವು ಮಧು ದೇಶ್ಮುಖ್.
ನಿರ್ಮಾಣ ಶಾರದಾ ಜಂಬಲ್ದಿನ್ನಿ. ಹೊಸ ಓದು ಪುಸ್ತಕ ಪರಿಚಯ ಕಾರ್ಯಕ್ರಮ ಪ್ರಸಾರವಾಯಿತು. ಇದು Akashvani Kalaburagi ಕೇಂದ್ರದ ಕೊಡುಗೆ.